ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಲಕ್ಷ್ಮೀ ನರಸಿಂಹ ಜಯಂತಿಯ ಶುಭಾಶಯಗಳು. ತನ್ನಿಮಿತ್ತ ನಾನು ಶ್ರೀಮದ್ ಶಂಕರಾಚಾರ್ಯ ವಿರಚಿತ ಲಕ್ಷ್ಮೀ ನರಸಿಂಹ ಪಂಚರತ್ನ ಸ್ತೋತ್ರವನ್ನು ಪಠಣ ಮಾಡ್ತಾ ಇದ್ದೇನೆ. ತ್ವತ್ಪ್ರಭುಜೀವ ಪ್ರಿಯಮಿಚ್ಛಸಿ ಚೇನ್ನರಹರಿಪೂಜಾಂ ಕುರು ಸತತಂ. ಪ್ರತಿಬಿಂಬಾಲಂಕೃತಿಧೃತಿಕುಶಲೋ ಬಿಂಬಾಲಂಕೃತಿಮಾತನುತೆ. ಚೇತೋಭೃಂಗ ಭ್ರಮಸಿ ವೃಥಾ ಭವಮರುಭೂಮೌ ವಿರಸಾಯಾಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜ ಮಕರಂದಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜ ಮಕರಂದಂ. ಶುಕ್ತೌ ರಜತಪ್ರತಿಭಾ ಜಾತಾ ಕಟಕಾದ್ಯರ್ಥಸಮರ್ಥಾ ಚೇತ್ ದುಃಖಮಯೀ ತೇ ಸಂಸೃತಿರೇಷಾ ನಿರ್ವೃತಿದಾನೇ ನಿಪುಣಾ ಸ್ಯಾತ್. ಚೇತೋಭೃಂಗ ಭ್ರಮಸಿ ವೃಥಾ ಭವ ಮರುಭೂಮೌ ವಿರಸಾಯಾಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜಮಕರಂದಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜಮಕರಂದಂ. ಆಕೃತಿಸಾಮ್ಯಾಚ್ಛಾಲ್ಮಲಿಕುಸುಮೆ ಸ್ಥಲನಲಿನತ್ವ ಭ್ರಮಮಕರೋಃ ಗಂಧರಸಾವಿಹ ಕಿಮು ವಿದ್ಯೇತೆ ವಿಫಲಂ ಭ್ರಾಮ್ಯಸಿ ಭೃಶವಿರಸೇऽಸ್ಮಿನ್. ಚೇತೋಭೃಂಗ ಭ್ರಮಸಿ ವೃಥಾ ಭವಮರುಭೂಮೌ ವಿರಸಾಯಾಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜಮಕರಂದಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜಮಕರಂದಂ. ಸ್ರಕ್ಚಂದನವನಿತಾದೀನ್ ವಿಷಯಾನ್ ಸುಖದಾನ್ ಮತ್ವಾ ತತ್ರ ವಿಹರಸೆ ಗಂಧಫಲೀ ಸದೃಶಾನನುನೇಮಿ ಭೋಗಾನಂತರದುಃಖಕೃತಃ ಸ್ಯುಃ. ಚೇತೋಭೃಂಗ ಭ್ರಮಸಿ ವೃಥಾ ಭವ ಮರುಭೂಮೌ ವಿರಸಾಯಾಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜಮಕರಂದಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜಮಕರಂದಂ. ತವ ಹಿತಮೇಕಂ ವಚನಂ ವಕ್ಷ್ಯೇ ಶೃಣು ಸುಖಕಾಮೋ ಯದಿ ಸತತಂ. ಸ್ವಪ್ನೆ ದೃಷ್ಟಂ ಸಕಲಂ ಹಿ ಮೃಷಾ ಜಾಗ್ರತಿ ಚ ಸ್ಮರ ತದ್ವದಿತಿ. ಚೇತೋ ಭೃಂಗ ಭ್ರಮಸಿ ವೃಥಾ ಭವ ಮರುಭೂಮೌ ವಿರಸಾಯಾಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜಮಕರಂದಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜಮಕರಂದಂ. ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದಸರಸಿಜಮಕರಂದಂ. ಇತಿ ಶ್ರೀಮತ್ಪರಮಹಂಸ ಪರಿವ್ರಾಜಕಾಚಾರ್ಯಸ್ಯ ಶ್ರೀ ಗೋವಿಂದ ಭಗವತ್ಪೂಜ್ಯಪಾದಶಿಷ್ಯಸ್ಯ ಶ್ರೀಮತ್ಶಂಕರ ಭಗವತಃ ಕೃತೌ ಲಕ್ಷ್ಮೀ ನರಸಿಂಹ ಪಂಚರತ್ನ ಸ್ತೋತ್ರಂ ಸಂಪೂರ್ಣಂ. ಶ್ರೀ ಶಂಕರ ಭಗವತ್ಪಾದರು ಲೆಕ್ಕವಿಲ್ಲದಷ್ಟು ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಬಹಳಷ್ಟು ಅತ್ಯಂತ ವಿಶೇಷವಾದಂತಹ ಸಂದೇಶವನ್ನು ನಮ್ಮೆಲ್ಲರಿಗೂ ತಿಳಿಸಿ ಹೇಳುತ್ತವೆ. ಹಾಗೆಯೇ ಅವರು ರತ್ನ ಸದೃಶವಾದಂಥ ಪಂಚಸ್ತೋತ್ರಗಳನ್ನು, ಅಷ್ಟಕಗಳನ್ನು ರಚನೆ ಮಾಡಿದ್ದಾರೆ. ಈಗ ನಾನು ಪಠಣ ಮಾಡಿರುವಂಥ ಈ ಲಕ್ಷ್ಮೀ ನರಸಿಂಹ ಪಂಚರತ್ನ ಸ್ತೋತ್ರ ಕೂಡ ನಮ್ಮ ಜೀವನದ ಅನೇಕ ಮ ಸ್ಥಿತಿಗಳಲ್ಲಿ ನಾವು ಹೇಗೆ ಇರ್ತೇವೆ, ಹಾಗೆ ಹೇಗೆ ಇರಬೇಕು ಎನ್ನುವುದನ್ನು ತಿಳಿಸಿ ಹೇಳುವಂಥ ಸ್ತೋತ್ರ. ಅದನ್ನು ನಾವು ಸ್ವಲ್ಪವಾದರೂ ಅರ್ಥ ಮಾಡಿಕೊಳ್ಳಲೇಬೇಕು. ಯಾಕೆ ಅಂದರೆ ಭ್ರಮರವು ಹೇಗೆ ಒಂದು ಹೂವಿನಿಂದ ಇನ್ನೊಂದು ಹೂವಿನಲ್ಲಿ ಮಕರಂದವನ್ನು ಹುಡುಕುತ್ತದೆಯೋ ಹಾಗೆ ಆ ರೀತಿಯಾಗಿ ನಮ್ಮ ಮನಸ್ಸು ಕೂಡ, ಈ ಮನಸ್ಸು ನಾವು ನಮ್ಮ ಸಂಸಾರದಲ್ಲಿ ಏನೆಲ್ಲವನ್ನು ಕಂಡುಕೊಳ್ತಾ ಇದ್ದೇವೋ ಅದನ್ನೇ ಅತ್ಯಂತ ಶ್ರೇಷ್ಠವಾದದ್ದು ಎನ್ನುವುದನ್ನು ಒಪ್ಪಿಕೊಳ್ಳುವಂಥ ಸ್ಥಿತಿಯನ್ನು ತಲುಪಿರ್ತದೆ. ಆದರೆ ಶಂಕರ ಭಗವತ್ಪಾದರು ಈ ಸ್ತೋತ್ರದಲ್ಲಿ ಮತ್ತೆ ಮತ್ತೆ ಚೇತೋಭೃಂಗ ಭ್ರಮಸಿ ವೃಥಾ ಭವ ಮರುಭೂಮೌ ವಿರಸಾಯಾಮ್ ಎನ್ನುವಂಥ ಸಾಲುಗಳನ್ನು ರಚಿಸಿದ್ದಾರೆ. ಇದರ ಅರ್ಥವನ್ನು ತಿಳಿದುಕೊಂಡಾಗ ನಾವು ಏನನ್ನು ಮಾಡ್ತಾ ಇದ್ದೇವೆ, ಯಾವ ತಪ್ಪನ್ನು ನಮ್ಮ ಜೀವನದಲ್ಲಿ ನಾವು ಮಾಡ್ತಾ ಇದ್ದೇವೆ ಎನ್ನುವುದು ಅರ್ಥವಾಗ್ತದೆ. ಯಾಕೆಂದರೆ ನಾವು ಸಂಸಾರವೆನ್ನುವಂಥ ಒಣ ಮರುಭೂಮಿಯಲ್ಲಿ ನರಹರಿಯನ್ನು ಮರೆತು ಈ ಮರುಭೂಮಿಯಲ್ಲೇ ಎಲ್ಲ ಸುಖವನ್ನು ಅರಸ್ತಾ ಇದ್ದೇವೆ. ಅದನ್ನು ಬಿಟ್ಟು ಈ ಒಣ ಮರುಭೂಮಿಯಲ್ಲಿ ವ್ಯರ್ಥವಾಗಿ ತಿರುಗುವುದನ್ನು ಬಿಟ್ಟು ಲಕ್ಷ್ಮೀ ನರಸಿಂಹನ ಸುಂದರ ಚರಣ ಕಮಲಗಳನ್ನು ಪೂಜಿಸಬೇಕು. ನಾವು ನಮ್ಮ ಜೀವನದಲ್ಲಿ ಏನನ್ನಾದರೂ ಒಂದು ಹಿತವನ್ನು ಬಯಸುವುದಾದರೆ ಅದಕ್ಕೆ ಕಾರಣೀಕರ್ತನಾದಂಥ ಪ್ರಭು ನರಹರಿಯನ್ನು ಸತತವಾಗಿ ಪೂಜಿಸಬೇಕು. ಅಲ್ಲದೆ ಲಕ್ಷ್ಮೀ ನರಸಿಂಹನ ಚರಣ ಕಮಲಗಳನ್ನು ಭಜಿಸಬೇಕು. ಹಾಗೆ ಆ ಚರಣ ಕಮಲಗಳಲ್ಲಿರುವಂಥ ಮಕರಂದವನ್ನು ನಾವು ಸೇವಿಸುವಂಥವರಾಗಬೇಕು ಎನ್ನುವಂಥ ಸೂಕ್ಷ್ಮವಾದ ಒಂದು ಸಂದೇಶವನ್ನು ತಿಳಿಸಿ ಹೇಳಿದ್ದಾರೆ. ಹೀಗೆ ರತ್ನ ಸದೃಶವಾದಂಥ ಐದು ಶ್ಲೋಕಗಳಲ್ಲಿಯೂ ಕೂಡ ನಾವು ಒಣ ಮರುಭೂಮಿಯಲ್ಲಿ ವ್ಯರ್ಥವಾಗಿ ತಿರುಗ್ತಾ ಇದ್ದೇವೆ. ಅಲ್ಲದೆ ಹೂವು, ಪರಿಮಳಯುಕ್ತವಾದಂಥ ಕೆಲವು ಗಂಧಗಳು, ಹಾಗೆ ಸ್ತ್ರೀ ಮುಂತಾದವುಗಳನ್ನು ಸುಖ ಕೊಡುವಂಥ ಒಂದು ಅಂಶಗಳು ಎನ್ನುವಂಥ ಭಾವನೆಯಲ್ಲಿ ಮುಳುಗಿ ಹೋಗಿದ್ದೇವೆ. ಹಾಗೆ ಅವು ಒಮ್ಮೆ ಭೋಗವಾದ ನಂತರ ಅನೇಕ ದುಃಖಗಳಿಗೆ ಕಾರಣವಾಗ್ತವೆ ಎನ್ನುವುದನ್ನು ಕೂಡ ಶಂಕರ ಭಗವತ್ಪಾದರು ಈ ಶ್ಲೋಕಗಳಲ್ಲಿ ಹೇಳಿದ್ದಾರೆ. ಹಾಗಾಗಿ ಪ್ರತಿ ಶ್ಲೋಕದ ಮೂರನೆಯ ಸಾಲು ನಾವೆಲ್ಲರೂ ಅರ್ಥೈಸಿಕೊಳ್ಳಲೇಬೇಕಾದಂಥದ್ದು. ಏಕೆಂದರೆ ನಾವು ಒಣ ಮರುಭೂಮಿಯಲ್ಲಿ ವ್ಯರ್ಥವಾಗಿ ತಿರುಗಾಡ್ತಾ ಇದ್ದೇವೆ. ಅಲ್ಲಿ ನಾವು ಸಂಸಾರವನ್ನೇ ಒಂದು ಅತ್ಯಂತ ಸುಖದ ಒಂದು ನಮ್ಮ ಪರಮೋಚ್ಚ ಧ್ಯೇಯವಾಗಿ ಅನುಭವಿಸ್ತಾ ಇದ್ದೇವೆ. ಆದರೆ ಶಂಕರ ಭಗವತ್ಪಾದರು ಮತ್ತೆ ಮತ್ತೆ ನಮ್ಮೆಲ್ಲರಿಗೂ ಈ ಸೂಕ್ಷ್ಮವನ್ನು ತಿಳಿಸಿ ಹೇಳ್ತಿದ್ದಾರೆ. ಈ ವ್ಯರ್ಥವಾದ ತಿರುಗಾಟವನ್ನು ಬಿಟ್ಟು ನರಹರಿಯನ್ನು ಪೂಜಿಸು, ಅಲ್ಲದೆ ಈ ಲಕ್ಷ್ಮೀ ನರಸಿಂಹನ ಚರಣ ಕಮಲಗಳನ್ನು ಸೇವಿಸಬೇಕು, ಅಲ್ಲದೆ ಅಲ್ಲಿರತಕ್ಕಂಥ ಮಕರಂದವನ್ನು ಸೇವಿಸಬೇಕು ಎನ್ನುವಂಥ ಸೂಕ್ಷ್ಮ ಸಂದೇಶವನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಕೊನೆಯ ಶ್ಲೋಕದಲ್ಲಿ ಅವರು ಹಿತಕರವಾದಂಥ ಮಾತೊಂದನ್ನು ಹೇಳಿದ್ದಾರೆ. ಅದೆಂದರೆ, ಕನಸಿನಲ್ಲಿ ಕಾಣುವುದೆಲ್ಲವೂ ಎಚ್ಚರವಾದಾಗ ಸುಳ್ಳು ಎನ್ನುವುದು ನಮಗೆ ಗೊತ್ತಿರುವಂಥದ್ದು. ಹಾಗೆ ಎಚ್ಚರವಾಗಿರೋ ಅವಸ್ಥೆಯಲ್ಲಿ ಸುಖವನ್ನು ನಾವು ಅನುಭವಿಸ್ತಾ ಇರ್ತೇವೆ. ಆ ಸುಖವೂ ಕೂಡ ಅಷ್ಟೇ ಸುಳ್ಳಾಗಿರ್ತದೆ ಎನ್ನುವುದನ್ನು ನಾವು ತಿಳಿದುಕೊಳ್ಳಲೇಬೇಕು. ನಾವು ನಿರಂತರ ಸುಖವನ್ನು ಬಯಸುವುದಾದರೆ ಶ್ರೀ ಲಕ್ಷ್ಮೀ ನರಸಿಂಹನ ಚರಣ ಕಮಲಗಳನ್ನು ಸೇವಿಸಲೇಬೇಕು, ಅಲ್ಲಿರುವಂಥ ಮಕರಂದವನ್ನು ಸವಿಯಲೇಬೇಕು ಎನ್ನುವಂಥ ಸೂಕ್ಷ್ಮ ಸಂದೇಶವನ್ನು ನೀಡಿದ್ದಾರೆ. ಹೀಗೆ ಅನೇಕ ಉತ್ತಮವಾದ ಸಂದೇಶಗಳನ್ನು ನೀಡತಕ್ಕಂಥ ಸ್ತೋತ್ರಗಳನ್ನು ರಚಿಸಿದ್ದಾರೆ. ಈ ಒಣ ಮರುಭೂಮಿಯಲ್ಲಿ ವ್ಯರ್ಥವಾಗಿ ನಾವು ತಿರುಗಾಡಿ ನಮ್ಮ ಜೀವನವನ್ನು ಹಾಳು ಮಾಡು ಮಾಡಿಕೊಳ್ಳುವುದರ ಬದಲು ಲಕ್ಷ್ಮೀ ನರಸಿಂಹನ ಚರಣ ಕಮಲವನ್ನು ಸೇವಿಸೋಣ, ಅಲ್ಲಿರತಕ್ಕಂಥ ಮಕರಂದವನ್ನು ಕೂಡ ಸವಿಯುವಂಥವರಾಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ಶ್ರೀ ಲಕ್ಷ್ಮೀ ನರಸಿಂಹ ಜಯಂತಿಯ ಶುಭಾಶಯವನ್ನು ಹೇಳ್ತಾ, ಆ ಲಕ್ಷ್ಮೀ ನರಸಿಂಹ ನಮ್ಮೆಲ್ಲರಿಗೂ ಸದ್ಬುದ್ಧಿಯನ್ನು, ಆಯುಷ್ಯ ಆರೋಗ್ಯವನ್ನು ಕರುಣಿಸಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತಾ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.